ಈಗಾಗಲೇ ಸಾಕಷ್ಟು ಚರ್ಚೆಯಲ್ಲಿರುವಂಥ ವಿಷಯ ಮತಗಳ್ಳತನ. ಇದನ್ನು ಕೇವಲ ಒಂದು ವ್ಯಾಖ್ಯವಾಗಲ್ಲ, ಸರ್ವೋಚ್ಚ ನ್ಯಾಯಾಲಯದ ಮೂಲಕ ಬಿಹಾರ್ನಲ್ಲಿ ಮತದಾರರ ಪರಿಷ್ಕರಣೆ ಮಾಡಿದಂತಹ ಸಂದರ್ಭದಲ್ಲಿ ಅರವತ್ತ ಎರಡು ಲಕ್ಷ ಮತದಾರನ ಮತದಾರರ ಪಟ್ಟಿಯಿಂದ ಕೈಬಿಟ್ಟಂತಹ ಪ್ರಕರಣ, ಸ್ಪಷ್ಟ ಮಾಹಿತಿಗಳನ್ನ ಮತ್ತು ಯಾವ ಉದ್ದೇಶಕ್ಕೆ ಮತದಾರರ ಪಟ್ಟಿಯಿಂದ ಕೈ ಬಿಡಲಾಗಿದೆ ಅನ್ನೋದನ್ನು ಪ್ರಶ್ನಿಸುವಂತಹ ಪ್ರಯತ್ನ ಮಾಡಿದರೂ ಕೂಡ ಪಾರ್ಲಿಮೆಂಟ್ನಲ್ಲಿ ಇದಕ್ಕೆ ಧ್ವನಿಗೂಡಿಸದೆ ಚುನಾವಣಾ ಆಯೋಗ ಯಾವುದೇ ರೀತಿಯಲ್ಲೂ ಮಾಹಿತಿ ಕೊಡುವಂಥದ್ದಲ್ಲ ಅಂತ ಹೇಳಿ ಕಾನೂನಿಗೆ ತಿದ್ದುಪಡಿ ತಂದಂತಹ ಬಿ ಜೆ ಪಿ ಸರ್ಕಾರ ಇವತ್ತು ಎಲ್ಲೋ ಒಂದು ಕಡೆಗೆ ನಮ್ಮ ಏನು ಅನಿಸಿಕೆಗಳನ್ನ ಅದು ಹುಸಿಯಲ್ಲ, ನಿಜವಾಗಿ ಜನರ ಮುಂದೆ ತರುವಂತಹ ಒಂದು ವಿಷಯವಾಗಿ ನಾವೆಲ್ಲರೂ ಪರಿಗಣಿಸ್ತೇವೆ. ಕೇಂದ್ರದ ಕೇಂದ್ರ ಸ್ಥಾನದಲ್ಲಿ ನಮ್ಮ ನಾಯಕರಾದಂತಹ ವಿ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾದಂತಹ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಮತಗಳ್ಳತನದ ವಿಚಾರದಲ್ಲಿ ಮಾಹಿತಿಯೊಂದಿಗೆ ಇವತ್ತು ಅವರ ಸಂಘರ್ಷಕ್ಕೆ ಚಾಲನೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸ್ವತಃ ಕರ್ನಾಟಕದ ಕೇಂದ್ರ ಸ್ಥಾನ ಬೆಂಗಳೂರು, ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅನೇಕ ವಿಚಾರಗಳನ್ನ ಖಾಲಿ ನಿವೇಶನದಲ್ಲಿ ಅರವತ್ತೈದು ಮತಗಳು, ಇಪ್ಪತ್ತು ಮೂವತ್ತು ನಿವೇಶನಗಳಲ್ಲಿ ಎಂಬತ್ತು ಮತದಾರರ ಆ ಏನು ಮಾಹಿತಿಯನ್ನು ಕೊಡೋ ಜೊತೆಗೆ ಮತದಾರರ ಹೆಸರು, ವಿಳಾಸ ಸೊನ್ನೆ ಮತ್ತು ವಯಸ್ಸು ಸೊನ್ನೆ, ತಂದೆ ತಾಯಿಯ ಹೆಸರೇ ಎ ಬಿ ಸಿ ಡಿ ಅಂತ ಇರುವಂಥದ್ದು ಕೂಡ ಅವರು ಮಾಹಿತಿಯೊಂದಿಗೆ ಜನರ ಮುಂದೆ ಇಟ್ಟರು. ಒಬ್ಬ ಮತದಾರ ನಾಲ್ಕು ಐದು ಮತಕ್ಷೇತ್ರಗಳಲ್ಲಿ ಮತ ಚಲಾಯಿಸುವಂಥ ಹೆಸರನ್ನು ನೋಂದಾಯಿಸ್ಕೊಂಡಿದ್ದಾನೆ ಅನ್ನೋ ವಿಚಾರವೂ ಕೂಡ ಜನರ ಮುಂದೆ ತೆರೆದ ಒಂದು ಪುಸ್ತಕವಾಗಿ ರಾಹುಲ್ ಗಾಂಧಿ ಅವರು ತರುವಂಥ ಪ್ರಯತ್ನ ಮಾಡಿದ್ರು.
ಇದರ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರ ಈ ಪ್ರಯತ್ನದ ಜೊತೆಗೆ ನಾವೆಲ್ಲರೂ ಇದ್ದೇವೆ ಅನ್ನೋ ಕಾರಣಕ್ಕಾಗಿ ಅವರ ಧ್ವನಿಗೆ ಧ್ವನಿ ಕೂಡಿಸುವಂಥದ್ದಕ್ಕೆ, ಅವರ ಹೆಜ್ಜೆಗೆ ಹೆಜ್ಜೆ ಹಾಕುವಂಥದ್ದಕ್ಕೆ, ಅವರ ಭುಜಕ್ಕೆ ಭುಜ ಕೊಡುವಂಥದ್ದಕ್ಕೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಒಂದು ಸಹಿ ಸಂಗ್ರಹ ಮಾಡಿ ಮಾಹಿತಿ ಪ್ರದೇಶ್ ಕಾಂಗ್ರೆಸ್ ಸಮಿತಿಗೆ ಕಳಿಸ್ಕೊಡಿ ಅಂತ ಹೇಳಿದೆ. ನನ್ನ ಮತಕ್ಷೇತ್ರದ ಎರಡು ಬ್ಲಾಕ್ ವ್ಯಾಪ್ತಿಯಲ್ಲಿಯೂ ಕೂಡ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಒಂದು ದಿವಂಗತ ಅಜೀಜ್ ಸೇಠ್ರವರ ಹೆಸರಲ್ಲಿರುವಂತಹ ಒಂದು ಬ್ಲಾಕಿನ ವ್ಯಾಪ್ತಿಯಲ್ಲಿ ಇವತ್ತು ಇದರ ಚಾಲನೆಯನ್ನು ಕೊಟ್ಟಿದ್ದೇವೆ. ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಆರ್ ಮೂರ್ತಿಯವರು, ನಮ್ಮ ಈ ಭಾಗದ ಮಾಜಿ ನಗರ ಪಾಲಿಕಾ ಸದಸ್ಯರುಗಳು, ಮುಖಂಡರುಗಳು ಮತ್ತು ನಮ್ಮ ಬ್ಲಾಕಿನ ಕಾರ್ಯಕಾರಿಣಿ.
ವೋಟ್ ಚೋರ್ನ ಕೆಲಸ ಏನು ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದು. ಇವತ್ತು ನಾಲ್ಕು ವಾರ್ಡಲ್ಲಿ ಫಸ್ಟ್ನ ಅಜಿ ಸೈಡ್ ಬ್ಲಾಕಲ್ಲಿ ನಾಲ್ಕು ವಾರ್ಡಿಂದ ಇವತ್ತಿಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇವಾಗ ವೋಟ್ ಚೋರ್ ಏನು ಮಾಡವ್ರೆ, ರಾಹುಲ್ ಗಾಂಧಿ ಅವ್ರು ಏನು ಹೇಳವ್ರೆ ಅದು ಸಾಬೀತಾಯಿತು. ಅವ್ನು ವೋಟ್ ಚೋರ್ ಅಂತ ಹೇಳ್ಬಿಟ್ಟು ಗೊತ್ತಾಯಿತು. ಯಾಕಂತ ಹೇಳಿದ್ರೆ ಬಿಹಾರಲ್ಲಿ ನಡೆ ಎಲೆಕ್ಷನ್ ನಡೀತಾ ಐತಲ್ಲ, ಆ ಎಲೆಕ್ಷನಲ್ಲಿ ಇವರು ವೋಟ್ ಕದೀತಿಲ್ಲ ಅಂದರೆ ಯಾಕೆ ವೋಟಿಂಗ್ ಲಿಸ್ಟ್ನ ಕಲರ್ ಕಾಪಿ ಮಾಡ್ತಾಯಿದ್ರಿ, ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಮಾಡ್ತಾಯಿದ್ರಿ? ಇವಾಗ ಅವರು ಸಾಬೀತಾಯ್ತು ಕೆ ವೋಟ್ ಚೋರ್ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ನಾವು ಯಾರ್ದು ವೋಟ್ ಕಿತ್ತೋಗಿದೆ ಇಲ್ಲಿ, ಯಾರು ಒಳಗಡೆಯಿಂದ ವೋಟ್ ಮಾಡಿಸ್ಕೊಂಡಾರೆ, ಪ್ರತಿಯೊಂದು ಮನೆಗೆ ಹೋಗಿ ನಾವು ಪ್ರತಿಯೊಂದು ಥರ ನಮ್ಮ ಕಾರ್ಯಕರ್ತರು ಯಾರಿದ್ದಾರೆ, ಆ ವಾರ್ಡ್ ಪ್ರೆಸಿಡೆಂಟ್ಗಳು ಯಾರಿದ್ದಾರೆ, ಆ ವಾರ್ಡಲ್ಲಿ ಯಾರು ಎಲೆಕ್ಷನ್ ನಿಂತ್ಕೋತಾರೆ ಅಂಥವ್ರು ತಗೊಂಡು ನಮ್ಮ ಕಾರ್ಯಕರ್ತರಿಗೆ ಬಿಟ್ಟು ಪ್ರತಿಯೊಂದು ಮನೆಗೆ ನಾವು ಬೇಲೆಟ್ಟು ಬೇಲೋ ಒನ್ ಅಂತ ಒಂದು ಮಾಹಿತಿ ಕೊಟ್ಟವ್ರೆ ನಮ್ಮ ಪಕ್ಷದಿಂದ. ಅದು ನಾವು ಕಾರ್ಯಕ್ರಮ ಮಾಡ್ತೀವಿ, ಪ್ರತಿಯೊಂದು ಮನೆಗೆ ಹೋಗಿ ಚೆಕ್ ಮಾಡ್ತೀವಿ. ಇವತ್ತು ಕಾರ್ಯಕ್ರಮದಲ್ಲಿ ನನ್ನ ಅಜಿಸೈಡ್ ಬ್ಲಾಕಿಂದ ಎಲ್ಲ ನಾನು ಜನರಲ್ ಸೆಕ್ರೆಟ್ರಿ, ವೈಸ್ ಪ್ರೆಸಿಡೆಂಟ್ ಎಲ್ಲ ತುಂಬ ಗೌರವ ಕೊಟ್ಟು ಈ ಸಭೆಯನ್ನು ನಡ್ಸೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ತುಂಬ ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲ ಒಳ್ಳೆ ಕೆಲಸ ಆಗುತ್ತೆ, ಮುಂದಕ್ಕೆ ಕಾಂಗ್ರೆಸ್ಗೆ ಒಳ್ಳೇದಾಗತ್ತೆ, ಮತ್ತು ನಮ್ಮ ಜನಗಳಿಗೂ ಯಾರ್ದು ಓಟ್ ಕಿತ್ತೋಗಿದೆ ಅವ್ರಿಗೂ ಒಳ್ಳೇದಾಗತ್ತೆ.
ಅಲ್ಲ, ಇಲ್ಲೂ ಓಟ್ ಚೋರ್ ಆಗಿದೆ ಅಂತ.